ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir.
Hello.
Hello.
Sir, ಇದೊಂದು Maruti Suzuki Zen ಒಂದು ಗಾಡಿ ಕಳ್ಸ್ಕೊಟ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
Ninety six sir.
Ninety ಸಿಕ್ಸಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಎರಡನೇ ಓನರ್.
ನೀವು ಸೆಕೆಂಡ್ ಓನರಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಡೋದೆ.
ಹಂಗೆ ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಆಗಿದೆ ಸರ್, ಒಂದು ಅರವತ್ತು ಚಿಲ್ಲರೆ ಏನೋ ಆಗಿದೆ.
ಅರವತ್ತು ಚಿಲ್ಲರೆ. ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಸರ್, ಫ್ರಂಟ್ ಫೋರ್ ಇದೆ.
ಫ್ರಂಟು ಪವರ್ ವಿಂಡೋ ಇದೆಯಾ?
ಹಾಂ.
ಹ್ಞೂ, ಎ ಸಿ ಬರ್ತದಾ?
ಹಾಂ, ಎ ಸಿ ಇದೆ ಸರ್, ಅದು ರೆಡಿ ಮಾಡಿಸ್ಕೊಬೇಕು ಸ್ವಲ್ಪ.
ರನ್ನಿಂಗಲ್ಲಿಲ್ಲ.
ಮೊನ್ನೆ ಸೀಟ್ ಕವರಿಂಗ್ ಎಲ್ಲ ಹೊಸದು ಹಾಕ್ಸಿದ್ದೀನಿ.
ಹಾಂ.
ಮತ್ತು ಟೈರಿಂಗ್ ಟೈರಿ ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಇದು ಮ್ಯೂ
ಹ್ಞೂ, ಒನ್ ಟೈರ್ ಮಾತ್ರ ಫಾರ್ಟಿ ಪರ್ಸೆಂಟ್ ಇದೆ.
ಹಾಂ.
ಇನ್ನೆಲ್ಲ ಸೆವೆಂಟಿ ಪರ್ಸೆಂಟ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರ ಒಳಗಡೆ?
Sir, T V T V ಇಲ್ಲ ಸರ್, ಸಿಸ್ಟಮ್ ಇದೆ ಅಷ್ಟೇ.
ಸಿಸ್ಟಮ್ ಐತೆ.
ಹ್ಞೂ.
ಪೆಟ್ರೋಲ್ ತಾನೇ ಗಾಡಿ ಇದು?
ಸ್ಪೀಕರ್ ಇದ್ದಾವೆ.
ಹ್ಞೂ.
ಹಾಂ.
ಪೆಟ್ರೋಲ್ ಅಲ್ಲ vehicle?
Sir, petrol.
L P G ಏನಾದ್ರು ಫಿಟೆಡ್ ಇದೆಯಾ?
ಇಲ್ಲ ಸರ್.
ಪ್ಯೂರ್ ಪೆಟ್ರೋಲ್ ಅಷ್ಟೇ?
ಹಾಂ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಸರ್, ಮೈಲೇಜ್ ಹದಿನೆಂಟು ಬರುತ್ತೆ ಸರ್.
ಹದಿನೈದು ಕೊಡ್ತದಾ?
ಹ್ಞೂ.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನು ಆ ಥರ ಏನು ಆಗಿಲ್ಲ.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ ಇದು?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹ್ಞೂ.
ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಸರ್, ಲೋಕಲ್ಲು.
ಲೋಕಲ್.
ಚಿಕ್ಕಬಳ್ಳಾಪುರ ಬಂದು ಫೋನ್ ಮಾಡಿದ್ರೆ.
ಹಾಂ ಹಾಂ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಫಿಫ್ಟಿ ಫೈವ್, ಐವತ್ತೈದು ಹೇಳ್ತಾ ಇದ್ದೀನಿ.
ಐವತ್ತೈದು ಹೇಳ್ತಿದ್ರಾ?
ಹ್ಞೂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅದೇ?
ಒಂದು ಐವತ್ತಾದರೆ ಕೊಡ್ತೀನಿ ಸರ್.
ಒಂದು ಐವತ್ತು ಸಾವಿರ?
ಹ್ಞೂ.
ಐವತ್ತು ಸಾವಿರ ಫೈನಲಾ?
ಹ್ಞೂ, ಏನೋ ಬಂದು ನೋಡಲಿ ಸರ್ ಗಾಡಿ. ನಿಮ್ಮ ಕಂಪ್ನಿ ಕಡೆ ನಿಮ್ಮ ಇದರಿಂದ ಬಂದರೆ ನಾನು ಡಿಸ್ಕೌಂಟ್ ಮಾಡೋಣ.
ಐವತ್ತು ಸಾವಿರ ನೆಗೋಷಿಯೇಟ್. ಹಾಂ. ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಕೊಡ್ತೀರಾ?
ಹ್ಞೂ.
ಐವತ್ತರಲ್ಲಿ?
ಹ್ಞೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.